ಮಗಳನ್ನ ಪ್ರೀತಿಸಿದ ಅಂತ ಲವರ್ಗೆ ಬಿಸಿ ನೀರಿನ ಮಜ್ಜನ ಮಾಡಿಸಿದ್ದಾನೆ ತಂದೆ. ಮಗಳು ಪ್ರೀತಿಸಿದ ಹುಡುಗನಿಗೆ ಬಿಸಿ ನೀರು ಎರಚಿದ್ದಾನೆ ಅಪ್ಪ. ಮಡಿಕೇರಿ ಸಮೀಪದ ಮದೆನಾಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ಗಣಪತಿ ಬೀದಿ ನಿವಾಸಿ suhel ಆಸ್ಪತ್ರೆಗೆ ದಾಖಲಾಗಿರುವಂತಹ ಪ್ರೇಮಿ ಮಗಳನ್ನ ಪ್ರೀತಿಸಿದ ಅನ್ನುವಂಥ ಕಾರಣಕ್ಕೆ ಬಿಸಿ ನೀರಿನಲ್ಲಿ ಮಜ್ಜನ ಮಾಡಿಸಿದ್ದಾರೆ. ಬಿಸಿ ನೀರನ್ನ ಎರಚಿರೋದ್ರಿಂದ ಒಂದಷ್ಟು ಗಾಯಗೊಂಡಿರುವಂತಹ ಪ್ರೇಮಿ ಈಗ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥದ್ದು. suhel ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಗಣಪತಿ ಬೀದಿಯ ನಿವಾಸಿ ಪ್ರಿಯಕರನಿಗೆ ಈ ರೀತಿಯಾಗಿ ಬಿಸಿ ನೀರಿನ ಮಜ್ಜನ ಆಗಿದೆ. ಮದೆನಾಡಿನ ಯುವತಿಯೊಂದಿಗೆ ಪ್ರೇಮಾಂಕುರ ಬೆಳೆದಿತ್ತು. ಆದ್ರೆ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದಂತ ಆಕೆಯ ತಂದೆ ಬಿಸಿ ನೀರನ್ನ ಎರಚಿದ್ದಾನೆ. ಪ್ರೇಯ ಈ ಪ್ರಿಯಕರನಿಗೆ ಮನೆಯಲ್ಲಿ ಹಿಂಸೆ ಆಗ್ತಾ ಇದೆ ಅಂತ ಕರ್ಕೊಂಡು ಹೋಗುವಂತ ಪ್ರೇಯಸಿ ಹೇಳ್ತಾ ಇದ್ಲಂತೆ. ಮಗಳು ಪ್ರೀತಿಸ್ತಾ ಇರುವಂತಹ ವಿಷಯ ಗೊತ್ತಾಗಿದೆ. ಪ್ರಿಯಕರನಿಗೆ ಬಿಸಿನೀರನ್ನ ಎರಚಿದ್ದಾನೆ ತಂದೆ. ಪ್ರೇಯಸಿಯನ್ನ ಕರೆದೊಯ್ಯೋದಕ್ಕೆ ಪ್ರೇಯಸಿಯ ಮನೆಗೆ suhel ಬಂದಿದ್ನಂತೆ. ಮನೆಗೆ ಬಂದಾಗ ಸುಹೇಲ್ಗೆ ಬಿಸಿ ನೀರು ಎರಚಿದ ಪ್ರೇಯಸಿಯ ತಂದೆ ಬಿಸಿನೀರು ಎರಚಿದ್ದಾರೆ ಅನ್ನುವಂಥ ಆರೋಪ. ಬಿಸಿನೀರು ಬಿದ್ದು ಮೈಕೈ ಮುಖಕ್ಕೆ ಈಗಾಗಲೇ ಗಂಭೀರವಾಗಿ ಗಾಯಗಳಾಗಿರೋದ್ರಿಂದ suhel ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಮಡಿಕೇರಿ ಗ್ರಾಮಾಂತರ ಠಾಣೆಯಲ್ಲಿ ಈಗ ಪ್ರಕರಣ ಕೂಡ ದಾಖಲಾಗಿದೆ. suhel ಹಾಗೂ ಯುವತಿ ಮಧ್ಯೆ ಪ್ರೇಮಾಂಕುರವಾಗಿತ್ತಂತೆ. ಯುವತಿಯ ತಂದೆ ಏನಿದ್ದಾರೆ ಇದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ರಂತೆ. ಅದೇ ರೀತಿಯಾಗಿ ಯುವತಿ ಏನು ಮನೆಗೆ ಬಂದು ಕರ್ಕೊಂಡು ಹೋಗುವಂತ ಸುಹೇಲ್ಗೆ ಆಗಾಗ ಹೇಳ್ತಾ ಇದ್ಲಂತೆ. suhel ಮನೆಗೆ ಬಂದಾಗ ಕರ್ಕೊಂಡು ಹೋಗೋದಕ್ಕೆ ಅಂತ ಆ ಸಂದರ್ಭದಲ್ಲಿ ಬಿಸಿ ನೀರನ್ನ ಎರಚಿದ್ದಾರೆ ಯುವತಿಯ ತಂದೆ. ಹೀಗಾಗಿ ಈಗ ಸದ್ಯಕ್ಕೆ ಗಾಯಗೊಂಡಿರುವಂತ suhel ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಮಡಿಕೇರಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಶನಿವಾರ ರಾತ್ರಿ ಆಗಿದ್ದು. ಮತ್ತು ಮಾಡಿದ್ದು ಯಾರಂದರೆ ಅವರು ಹುಡುಗಿರ್ದಪ್ಪ ಹುಡುಗಿದಪ್ಪ ಸಾದಿಕ್ ಅಂತ ಹೇಳೋರು, madanadu ಲ್ಲಿರೋರು, ಅವ್ರು ಮಾಡಿದ್ದು. ಸೊ ಮುಖಕ್ಕೆ ನೀರೆಲ್ಲ ಚೆಲ್ಬಿಟ್ಟು ಹಿಂಗೆ ತುಂಬ ಹಿಂಸೆ ಮಾಡಿದ್ದಾರೆ. ಮತ್ತು ಸಾಧಾರಣ ಒಂದು ಎರಡು ಮೂರು ಗಂಟೆ ಹೊತ್ತು ತನಕ ನನ್ನ ರೂಮಲ್ಲಿ ಕೂಡ ಹಾಕಿದ್ರು, ಒಂದು ಫ್ಯಾನ್ ಸಹ ಹಾಕಿಲ್ಲ, ಅಷ್ಟೊಂದು ಹಿಂಸೆ ಕೊಟ್ಟಿದ್ದಾರೆ ಮನೆಯವರು. ಅವರು ಮತ್ತು ಇನ್ನೊಬ್ಬರು ಇದ್ದಾರೆ ರಫೀಕ್ ಅಂತ, ನಾನು ಹೇಳ್ದಲ್ಲ ರಾಣಿಪೇಟೆಯಲ್ಲಿ ಇರೋದಂತ, ಅವರು ಸಹ ಅಷ್ಟೇ ತುಂಬ ಹಿಂಸೆ ಕೊಟ್ಟಿದ್ದಾರೆ. ಲವ್ಗೆ ಒಪ್ತಿದ್ದಿಲ್ಲ, ಅಂದರೆ ಮದುವೆ ಮದುವೆ ಮಾಡೋಕ್ಕೇನೋ ಒಪ್ತಿದ್ದಿಲ್ಲ. ಹುಡುಗಿಗೆ ಸಹ ತುಂಬ ಹಿಂಸೆ ಮಾಡ್ತಿದ್ರು. ಅದರಿಂದ ಅವಳಿಗೆ ಸಹ ಒಂದು ಇದು ಮಾ ಅಂದರೆ ಒಂದು ಕಳೆದ ಒಂದು ಎರಡು ಮೂರು ವಾರದಿಂದ ನನ್ನ ಪ್ರಕಾರ ಅದೇ ಎರಡು ಮೂರು ವಾರದಿಂದ ಅವಳು ಹೇಳ್ತಾನೆ ಇದ್ದಾಳೆ, ನನಗೆ ಆಯ್ತೆಲ್ಲ ಹಿಂಸೆ ಮಾಡ್ತಿದ್ದಾರೆ, ಹಂಗೆ ಟಾರ್ಚರ್ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ. ಅವಳು ಅವಳ ಮುಖ ನೋಡಿ ಇವಾಗಲೂ ಸಹ ಇಷ್ಟು ಊದಿದೆ ಅವಳು. ಸೊ ಹಂಗೆ ಕಂಟಿನ್ಯೂ ಹಿಂಸೆ ಮಾಡ್ತಾನೆ ಇದ್ದಾರೆ ಅವಳಿಗೆ. ಈ ವಿಷಯ ಅಂದರೆ ಅವಳು ಕೇಳ್ತಿದ್ದಾಳೆ ನನ್ನ ಹತ್ರ, ಆದರೂ ಸಹ ನಾನು ಎಷ್ಟಿದ್ರು ಅಪ್ಪ ಅಮ್ಮ ಅಲ್ವಾ, ಅದಕ್ಕೆ ನಾನು ಜಾಸ್ತಿ ಇದು ಮಾಡಿಲ್ಲ.
ಹಿಂಸೆ ಮಾಡಿದಕ್ಕೆ ನೀವು ಹೋಗಿದ್ದು, ನಿಮ್ಮನ್ನ ಕರೆದಿದ್ರಾ?
ನೋಡೋಕೆ ಅವಳು ಸಾಯೋ ಗಂಟ ಹಂಗೆ ನಾನು ನಾನು ಇವಾಗ ಸತ್ತೋಯ್ತೀನಿ, ನನಗೆ ಆಗಲ್ಲ, ಇಷ್ಟೆಲ್ಲ ಹಿಂಸೆ ಮಾಡೋದು ನಾನು ಹೆಂಗೆ ಇರೋದು, ಹಂಗೆ ಹಿಂಗೆ, ನಿನಗೆ ಬೇಕಂದರೆ ನೀನು ಕರ್ಕೊಂಡು ಹೋಗು, ಇಲ್ಲಾಂದರೆ ನಾನು ಸತ್ತೋಯ್ತೀನಿ ಹಂಗೇನು ಹೇಳಿ. ಮತ್ತೆ ಇಲ್ಲಾಂದರೆ ನಾನೇ ಒಳಗೆ ಹೋಗ್ಬೇಕು ಸರ್. ಅಂದರೆ ಫೋನು ಕಾಲ್ ರೆಕಾರ್ಡಲ್ಲಿ ಫಸ್ಟ್ ತೋರ್ಸೋದು ನನ್ನ ನನ್ನ ಮಾತ್ರ.
ಅಲ್ಲ, ಅಂದರೆ ಏನು ಅವ್ರು ಕರೆದಾಗ ನೀವು ಹೋಗಿದ್ದಕ್ಕೆ ಏನು ಮಾಡಿದ್ರು ಅಂತ?
ಸೊ ಅಂದರೆ ಅವ್ರಿಗೆ ಮನೆಯವರು ಕರೆದಿದ್ದಲ್ಲ, ಹುಡುಗಿ ಕರೆದಿದ್ದು. ನನಗೆ ಅವಳು ನಾವು ಅಲ್ಲಿಂದ ಬರ್ಲಿಕ್ಕೆ ಹೊರಟಿದ್ದು ಅಷ್ಟೊತ್ತಿಗೆ ಅವರು ನೋಡ್ಬಿಟ್ಟು ಹಿಡ್ದುಬಿಟ್ಟು ಹೊಡೆದು ಇದೆಲ್ಲ ಮಾಡಿಬಿಟ್ರು.
ನೀವು ಹೋದಾಗ ನಿಮ್ಮ ಮುಖಕ್ಕೆ ಏನು?
ಅದೇ ನೀರು ಥರ ಇತ್ತು, ಎಂತ ಗೊತ್ತಿಲ್ಲ, ನೀರ ಬೇರೆ ಮಿಕ್ಸ್ ಮಾಡಿದ್ರೆ ಏನೋ ಗೊತ್ತಿಲ್ಲ. ಬರೀ ಒಂದೇ ಗ್ಲಾಸ್ ಹಾಕಿದ್ದು ಅವ್ರು, ಒಂದೇ ಗ್ಲಾಸ್ ಎರಚಿದಷ್ಟೇ ಮುಖಕ್ಕಿಂತ ಇಲ್ಲಿ ಮತ್ತು ಇಲ್ಲಿ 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 ಫುಲ್ ಟೋಟಲಾಗಿ ಫುಲ್ ಬೆಂದು ಬರ್ನ್ ಆಗೋಗಿದೆ. ಶನಿವಾರ ರಾತ್ರಿ ಆಗಿದ್ದು. ಮತ್ತು ಮಾಡಿದ್ದು ಯಾರಂದರೆ ಅವರು ಹುಡುಗಿರ್ದಪ್ಪ ಹುಡುಗಿದಪ್ಪ ಸಾದಿಕ್ ಅಂತ ಹೇಳೋರು, madanadu ಅವ್ರು ಮಾಡಿದ್ದು. ಸೊ ಮುಖಕ್ಕೆ ನೀರೆಲ್ಲ ಚೆಲ್ಬಿಟ್ಟು ಹಿಂಗೆ ತುಂಬ ಹಿಂಸೆ ಮಾಡಿದ್ದಾರೆ. ಮತ್ತು.